ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್. ಇಲ್ಲಿವರೆಗೂ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರ್ತಕ್ಕಂಥ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಕರ್ನಾಟಕ ಪ್ರಾಂತ ರೈತ ಸಂಘ ಕಲಬುರಗಿ ಜಿಲ್ಲಾ ಘಟಕದ ವತಿಯಿಂದ ಮತ್ತು ಅಫ್ಜಲ್ಪುರ್ ತಾಲೂಕಿನಲ್ಲಿ ಒಂದು ಹೋರಾಟ ಹಮ್ಮಿಕೊಂಡು ಮನವಿ ಪತ್ರ ಸಲ್ಲಿಸಿದ್ದಾರೆ. ಆ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಜಿಲ್ಲಾಧಿಕಾರಿಗಳು ಕಲಬುರಗಿ ಜಿಲ್ಲೆ ಕಲಬುರಗಿಯವರಿಗೆ, ಮುಖ್ಯ ಇಂಜಿನಿಯರು ಕರ್ನಾಟಕ ನೀರಾವರಿ ನಿಗಮ ನಿಯಮಿತ KNNL ಜಿಲ್ಲಾ ಕಚೇರಿ ಕಲಬುರಗಿಯವರಿಗೆ, ಉಪನಿರ್ದೇಶಕರು ಆಹಾರ ನಾಗರಿಕರ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಜಿಲ್ಲಾ ಕಲಬುರಗಿ. ವಿಷಯ ಏನಂತಂದರೆ, ಕಬ್ಬಿನ ಹಿಂದಿನ ಬಾಕಿ ಹಣ ಬಿಡುಗಡೆ ಮಾಡಲು ಆದೇಶ ಹೊರಡಿಸಿದರು ಬಾಕಿ ಹಣ ಕೊಡದೆ ಸಕ್ಕರೆ ಕಾರ್ಖಾನೆಗಳು ಕಬ್ಬು ಬೆಳೆಗಾರರ ರೈತ ವಿರೋಧಿ ನೀತಿ ಖಂಡಿಸಿ ಮೊನಟಗ ಗೋಳೂರು ಬ್ರಿಡ್ಜ್ ಕಮ್ ಬ್ಯಾರೇಜ್ಗೆ ಗೇಟ್ ಕೂಡಿಸಿ ರೈತರ ಜಮೀನುಗಳಿಗೆ ನೀರು ಹರಿಸಲು, ಮುಳುಗಡೆ ಸಂತ್ರಸ್ತರಿಗೆ ಪರಿಹಾರ ಹಣ ರೈತರ ಖಾತೆಗೆ ಜಮಾ ಮಾಡಲು ಒತ್ತಾಯಿಸಿ ದಿನಾಂಕ 25/2/2025ರಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ರಸ್ತೆ ತಡೆ ಚಳವಳಿ ನಡೆಸಿ ಒಂದು ಮನವಿ ಪತ್ರ ಸಲ್ಲಿಸಿದ್ದಾರೆ. ಕಬ್ಬುಗಳ ಬೆಳೆಗಾರರ ಬಾಕಿ ಹಣದ ವರದಿ ತರಿಸಿಕೊಂಡು ಕಬ್ಬಿನ ಬಾಕಿ ಹಣ ಕೊಡಿಸಲು ಮತ್ತು ಗೋಳೂರು ಮತ್ತು ಜೇವರ್ಗಿ ಮೋನಟಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮುಳುಗಡೆ ರೈತರಿಗೆ ಪರಿಹಾರ ಹಣ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿ ಹಣ ಬಿಡುಗಡೆ ಮಾಡಲಾಗಿದೆ. ಆದರೆ ಮೋನಟಗ ಮತ್ತು ಗೋಳೂರು ರೈತರಿಗೆ ಖಾತೆಗೆ ಇನ್ನೂ ಮುಳುಗಡೆ ಪರಿಹಾರ ಹಣ ಜಮಾ ಆಗಿಲ್ಲ. ರೈತರು ತುಂಬ ಬೇಸರದ ಸಂಗತಿಯಾಗಿದೆ. ರೈತರ ಖಾತೆಗೆ ಮುಳುಗಡೆ ಸಂತ್ರಸ್ತರಿಗೆ ಪರಿಹಾರ ಹಣ ಜಮಾ ಮಾಡಲು KPRS ಒತ್ತಾಯಿಸುತ್ತದೆ. ಈ ಒಂದು ವಿಷಯ ಇಟ್ಕೊಂಡು ಈ ಒಂದು ಕೆಳಗಿನ ಕೆಲವೊಂದು ಬೇಡಿಕೆಗಳ ಬಗ್ಗೆ ಹೋರಾಟ ಹಮ್ಮಿಕೊಂಡಿದ್ದಾರೆ. ಆ ಬೇಡಿಕೆಗಳು ಯಾವ್ಯಾವು ಅಂದರೆ, ರೇಣುಕಾ ಶುಗರ್ಸ್ ಹಾವಳಗ ಸಕ್ಕರೆ ಕಾರ್ಖಾನೆ ಒಟ್ಟು 23,000 ಜನ ರೈತರ ಒಟ್ಟು 10 ಲಕ್ಷ ಟನ್ FRP ಪ್ರಕಾರ ಪ್ರತಿ ಟನ್ ಕಬ್ಬಿಗೆ 112 ರೂಪಾಯಿಯಂತೆ ಒಟ್ಟು ಹಣ 11 ಕೋಟಿ 20 ಲಕ್ಷ ಕಬ್ಬಿನ ಬಾಕಿ ಹಣ ಕೊಡಬೇಕು. KPR Chinamagera ಸಕ್ಕರೆ ಕಾರ್ಖಾನೆಯಲ್ಲಿ FRP ಪ್ರಕಾರ ಪ್ರತಿ ಟನ್ ಕಬ್ಬಿಗೆ 162 ರೂಪಾಯಿಯಂತೆ ಒಟ್ಟು 25,000 ಜನ ರೈತರು ಒಟ್ಟು 11 ಲಕ್ಷ ಟನ್ ಕಬ್ಬಿನ ಬಾಕಿ ಹಣ ಒಟ್ಟು ಹಣ 17 ಕೋಟಿ 82 ಲಕ್ಷ ಬಾಕಿ ಹಣ ಕೊಡಬೇಕು. NSL Boosanur ಸಕ್ಕರೆ ಕಾರ್ಖಾನೆ ಆಳಂದ್ FRP ಪ್ರಕಾರ 3018 ಪ್ರತಿ ಟನ್ ಕಬ್ಬಿಗೆ ಕೊಡಬೇಕು. SNL Boosanur ಸಕ್ಕರೆ ಕಾರ್ಖಾನೆ ಈಗಾಗಲೇ ಪ್ರತಿ ಟನ್ ಕಬ್ಬಿಗೆ FRP ಹೊರತುಪಡಿಸಿ ಪ್ರತಿ ಟನ್ ಕಬ್ಬಿಗೆ 2450 ಕೊಟ್ಟಿದ್ದಾರೆ. ಕಬ್ಬು ಬೆಳೆಗಾರರ ಮಹಾಮೋಸ.
ಮಾಡಿದೆ. ಸಕ್ಕರೆ ಕಾರ್ಖಾನೆಗಳು ಕಬ್ಬಿನ ಬಾಕಿ ಹಣ ಕೊಡಬೇಕು. ಮತ್ತು ಉಗಾರ್ ಶುಗರ್ಸ್ ನಾಗರಹಳ್ಳಿ ಸಕ್ಕರೆ ಕಾರ್ಖಾನೆ ಈಗಾಗಲೇ ಪ್ರತಿ ಟನ್ ಕಬ್ಬಿಗೆ 2500 ರೂಪಾಯಿ ಮಾತ್ರ ಕೊಟ್ಟು ಕೈ ತೊಳೆದುಕೊಂಡಿದ್ದಾರೆ. ಒಟ್ಟು ಕಬ್ಬು ಬೆಳೆಗಾರರ ಬೆನ್ನಿಗೆ ಚೂರಿ ಹಾಕಿದ್ದಾರೆ. ಖೇದಕರ ಸಂಗತಿಯಾಗಿದೆ. ಮತ್ತು ಸಕ್ಕರೆ ಕಾರ್ಖಾನೆ ಇಳುವರಿಯನ್ನು ಪರೀಕ್ಷಿಸಲು ರೈತರು ಒಳಗೊಂಡಂತೆ ಸಮಿತಿ ರಚಿಸಿ ಸರ್ಕಾರವೇ ಎಪಿಎಂಸಿಗಳ ಮೂಲಕ ವೇಬ್ರಿಡ್ಜ್ ನಿರ್ಮಿಸಿ ತೂಕ ಕೊಡಬೇಕು ಎಂದು ಹಲವಾರು ಬೇಡಿಕೆಗಳಿಟ್ಟು ಹೋರಾಟ ಮಾಡಿದ್ದಾರೆ. ಈ ವರದಿಯನ್ನು ಶರಣಬಸಪ್ಪ ಮಮಶೆಟ್ಟಿ, ಜಿಲ್ಲಾಧ್ಯಕ್ಷರು KPRS ಕಲಬುರಗಿಯವರು ನಮ್ಮ Janavani Kannada YouTube news channel ಜೊತೆಗೆ ಹಂಚಿಕೊಂಡಿದ್ದಾರೆ.
आज Karnataka प्रांत रईत संघ और sugar cane growers association आज डीसी ऑफिस के सामने एक प्रोटेस्ट किया, रास्ता रोको प्रोटेस्ट किया।
ಅವರಿಗೆ ಧನ್ಯವಾದಗಳು.
ये प्रोटेस्ट का जो डिमांड है कि जैसे शुगर केन फैक्ट्रीज जो गुलबर्गा के सराउंडिंग में शुगर केन फैक्ट्रीज है, KPR sugar है, रेणुका शुगर है, उगार शुगर है, बोसनूर है, NSL है, ये सारे शुगर फैक्ट्रीज जो है अप्रोक्सीमेट 40 करोड़ ड्यू पेमेंट करना है। They have not paid 40 crore approximate to farmers of Gulbarga, यानी कि 40 करोड़ रुपया किसानों का बाकिया है ये शुगर केन फैक्ट्रीज। और जबकि गवर्नमेंट का ऑर्डर हो चुका है शुगर केन फैक्ट्रीज के लिए ये अमाउंट उनको अनपेड ड्यूज क्लियर करने का, उसके बावजूद जो कंपनियों की बदमाशी चली है और ये 40 करोड़ का पेमेंट जो रोक के बैठे हैं, ये पेमेंट का इमीडिएट रिलीज डिमांड करते हुए आज शुगर केन ग्रोअर्स और कर्नाटका प्रांत रईत संघ ने DC office के सामने एक प्रोटेस्ट किया और रास्ता रोको किया। उसी के साथ ब्रिज कम बैरेज के कंपनसेशन है, इसके लिए भी गवर्नमेंट ऑर्डर हो चुका है। लेकिन प्रॉब्लम ये है, गवर्नमेंट का ऑर्डर तो होता है लेकिन ऑर्डर के ऊपर काम नहीं होता है। तो कभी ऐसा लगता है पिछली सरकार का और ये सरकार का देखें तो लुच्चा सरकार होगी दे, हुच्चा सरकार बनती दे, ये ऐसे काम हो रहा है। अगर जब गवर्नमेंट ऑर्डर देती है उस पर फॉलो नहीं होता है तो गवर्नमेंट का कोई रिस्पेक्ट नहीं कर रहा ऑफिसर्स, ये होगा। अब गवर्नमेंट का ऑर्डर हो चुका है शुगर केन फैक्ट्रीज के लिए, क्या है उनका अनपेड ड्यूज क्लियर किया जाए शुगर केन फैक्ट्रीज का, वो पेड क्लियर, वो पेमेंट क्लियरेंस नहीं होता है तो शुगर केन फैक्ट्रीज हो चाहे गवर्नमेंट ऑफिसर्स हो, ये सरकार की खुद रिस्पेक्ट नहीं कर रहे हैं। अब जैसा कि हम यहाँ आने के बाद, प्रोटेस्ट करने के बाद हमको जो एक अश्योरेंस मिला है कि within 30 days they will visit the sites, वो साइट विजिट करेंगे और किसानों से मिलेंगे और जो कंपनसेशंस का जो उनके लिए अमाउंट रिलीज हुआ है उसको RTGS करेंगे करके ये अश्योरेंस दिया गया है। ये काफ़ी टाइम से इसी तरीके से अश्योरेंस मिलता है लेकिन पेमेंट क्लियर नहीं हो रहा है। आज जिस तरीके से हमने रास्ता रोको किया है, अगर with in given assure time में अगर गवर्नमेंट या उनके ऑफिसर्स हमको पेमेंट रिलीज नहीं करते हैं तो फिर कर्नाटका प्रांत रईत संघ और sugar cane farmers growers association ये धरने को और बड़ा करेगा। Thank you.